ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಳ್ತಾ ಇವತ್ತು ನಾನು ಏನು ಬ್ರೇಕ್ಫಾಸ್ಟ್ ಮಾಡ್ತೀನಿ ಅಂತ ನೋಡೋಣ ಬನ್ನಿ. ನಾನಿವತ್ತು ಸಿರಿಧಾನ್ಯದಿಂದ ಬಿಸಿಬೇಳೆಭಾತ್ ಮಾಡೋಣ ಅಂತ. ತುಂಬ ಬೇಗನೆ ಮಾಡ್ಕೋಬೋದು ನೋಡಿ. ಒಂದು ಗ್ಲಾಸ್ ಸಿರಿಧಾನ್ಯ ತೊಗೊಂಡಿದ್ದೀನಿ, ಒಂದು ಗ್ಲಾಸ್ ತೊಗರಿಬೇಳೆ, ಅದನ್ನು ಆಲ್ರೆಡಿ ನೆನೆಸಿಟ್ಟಿದ್ದೆ ತೊಳೆದು ಚೆನ್ನಾಗಿ. ಮತ್ತು ತರಕಾರಿ ನೋಡಿ, ಇವಾಗ ಒಂದು ಪಾತ್ ಒಂದು ಕುಕ್ಕರ್ ಇಟ್ಬಿಟ್ಟು ಅದಕ್ಕೆ ಸಾಸಿವೆ ಹಾಕಿ ಒಂದು ಸ್ವಲ್ಪ ಗೋಡಂಬಿ ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೆ. ಈಗ ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಈರುಳ್ಳಿ ಕಡ ಕಟ್ ಮಾಡಿ ಹಾಕಿ ಅದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ನಾನು ಬಿಸಿಬೇಳೆಭಾತ್ ಪೌಡ್ರು ಮನೆಯಲ್ಲೇ ಮಾಡಿದ್ದಿತ್ತು, ಅದು ರೆಸಿಪಿ ಬೇಕಂದರೆ ಕೇಳಿ. ಬಿಸಿಬೇಳೆಭಾತ್ ಪೌಡ್ರು ಮಾಡ್ತೀನಿ ನೋಡಿ. ಎಲ್ಲ ಮಸಾಲೆ ರುಬ್ಕೊಂಬಂದಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ ಮತ್ತು ಟೊಮೊಟೊ ಇಷ್ಟು ಮಸಾಲೆ ರುಬ್ಬಿ ಇವಾಗ ಒಗ್ಗರಣೆ ಹಾಕಿರೋದಕ್ಕೆ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಮಸಾಲೆ ಹಾಕಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಹಸಿ ಮಸಾಲೆ ಅಲ್ವಾ, ಎಣ್ಣೆನಲ್ಲಿ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಂಡು ನೋಡಿ. ತರಕಾರಿ ನಾನು ಏನೇನು ತೊಗೊಂಡಿದ್ದೀನಿ ಅಂದರೆ ಬೀನ್ಸು, ಕ್ಯಾರೆಟು, ಆಲೂಗಡ್ಡೆ, ಹಾಗೆ ಬಟಾಣಿ, ಹಸಿ ಬಟಾಣಿ, ಸ್ವಲ್ಪ ಕಡಲೆ ಬೀಜ ಎಲ್ಲ ತೊಗೊಂಡು ಮತ್ತು ಅದನ್ನು ಖಾರದ ಜೊತೆ ಮಿಕ್ಸ್ ಮಾಡಿ ಫ್ರೈ ಮಾಡ್ತಾಯಿದ್ದೀನಿ ಮಸಾಲೆ ಜೊತೆ. ಮಸಾಲೆ ಜೊತೆ ಫ್ರೈ ಆದ ನಂತರ ಅಕ್ಕಿ ಬೇಳೆ ಏನು ತೊಳೆದಿಕ್ಕಿದ್ದೀವೋ ಅದನ್ನು ಆಮೇಲೆ ಹಾಕ್ಕೊಳ್ಳೋಣ. ಇದನ್ನು ಫ್ರೈ ಮಾಡಿ ನಾವು ಒಂದು ಗ್ಲಾಸು ಅಕ್ಕಿ ಒಂದು ಗ್ಲಾಸು ಬೇಳೆ ತೊಗೊಂಡಿದ್ವಲ್ಲ, ಅದಕ್ಕೆ ಸಮನಾಗಿ ನಾನು ನಾಲ್ಕರಿಂದ ಐದು ಗ್ಲಾಸ್ ನೀರು ಹಾಕ್ತೀನಿ. ಏಕೆಂದರೆ ಬಿಸಿಬೇಳೆಭಾತಲ್ವ, ಅದು ತುಂಬ ಗಟ್ಟಿ ಇರಬಾರ್ದು, ತೆಳ್ಳಗೆ ಇರಬೇಕು. ಹಾಗಾಗಿ ಐದು ಗ್ಲಾಸ್ ನೀರು ಹಾಕಿ ಸ್ವಲ್ಪ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನಿಮಗೆ ನಾನು ಉಪ್ಪು ಹಾಕ್ತೀನಿ, ಕಲ್ಲುಪ್ಪು ಹಾಕ್ತಾಯಿದ್ದೀನಿ. ರುಚಿಗೆ ತಕ್ಕಂಗೆ ಉಪ್ಪು ಹಾಕಿ ಇದು ಬಿಸಿ ಆಗಲಿ, ಚೆನ್ನಾಗಿ ಕುದೀಲಿ ನೀರು. ಕುದ್ದು ನೋಡಿ, ನೀರು ಕುದೀತಾಯ್ತು, ಕುದ್ದಾಯಿತು. ಇವಾಗ ಅಕ್ಕಿ ಹಾಕ್ತಾಯಿದ್ದೀನಿ. ಅಕ್ಕಿ ಮತ್ತು ತೊಗರಿಬೇಳೆ ತೊಳ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಬೇಗ ಮಾಡ್ಬೋದು. ಇನ್ನೊಂದು ಥರನೂ ಮಾಡ್ತೀವಿ. ಅಕ್ಕಿ, ಬೇಳೆ, ತರಕಾರಿ ಎಲ್ಲನೂ ಕೂಗಿಸ್ಕೊಂಡು ಆಮೇಲೆ ಮಸಾಲೆ ರುಬ್ಬಿ ಒಗ್ಗರಣೆ ಹಾಕ್ತೀವಿ. ನೋಡಿ ಇವಾಗ ಎಲ್ಲ ಹಾಕ್ತಾಯಿದೆ. ಇವಾಗ ಇದಕ್ಕೆ ಕೊಬ್ಬರಿ ತುರಿ ಮತ್ತು ಹಸಿ ಕೊಬ್ಬರಿ ಎಲ್ಲ, ಒಣ ಕೊಬ್ಬರಿ ತುರಿ ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು ಎಲ್ಲ ಹಾಕಿ ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಚೆನ್ನಾಗಿ ಒಂದು ಮೂರು ವಿಜಿಲ್ ಬರ್ಸ್ಕೋಬೇಕು ಫ್ರೆಂಡ್. ಒಂದು ಮೂರು ವಿಜಿಲ್ ಬರ್ಸ್ಕೊಂಡ್ರೆ ನಮಗೆ ತುಂಬ ರುಚಿಕರವಾದ ಸಿರಿಧಾನ್ಯದ ಬಿಸಿಬೇಳೆಬಾತ್ ರೆಡಿಯಾಗುತ್ತೆ ನೋಡಿ. ಇವಾಗ ಸರ್ವ್ ಮಾಡೋಣ ಬನ್ನಿ. ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ಬಿಸಿಬೇಳೆಬಾತನ್ನ ಅದ್ರ ಜೊತೆ ತುಪ್ಪ ಹಾಕಿ ಮತ್ತು ಮಿಕ್ಸ್ಚರು ಅಥವಾ ಖಾರ ಬೂಂದಿ, ನನ್ನ ಹತ್ರ ಮಿಕ್ಸ್ಚರ್ ಇತ್ತು, ಸರ್ವ್ ಮಾಡ್ಕೊಂಡು ತಿಂತಾಯಿದ್ರೆ ತುಂಬ ರುಚಿಯಾಗಿರುತ್ತೆ. ಸಿರಿಧಾನ್ಯದ ನವಣೆ ಅಕ್ಕಿ, ಸಿರಿಧಾನ್ಯದಲ್ಲಿ ಇದು ನವಣೆ ಅಕ್ಕಿದು ನವಣೆ ಅಕ್ಕಿ ಬಿಸಿಬೇಳೆ ಬಾತ್. ನಿಮ್ಮ ವಿಡಿಯೋ ಇಷ್ಟ ಆದಲ್ಲಿ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್. ಓಕೆನಾ ಫ್ರೆಂಡ್? ಬನ್ನಿ ಬಿಸಿಬೇಳೆಬಾತ್ ತಿನ್ನೋಣ. ಎಲ್ರಿಗೂ ಸ್ವಾಗತ. ಓಕೆ, ಬಾಯ್ ಬಾಯ್. ಧನ್ಯವಾದಗಳು ಇಷ್ಟೊತ್ತವರೆಗೂ ವಿಡಿಯೋ ನೋಡಿದ್ದಕ್ಕೆ.